ನಾವು ಲಾಸ್ಟ್ ಒಂದು ವಿಡಿಯೋದಲ್ಲಿ ಬಂದ್ಬಿಟ್ಟು ನಾವು ಈ ಥರ ಪ್ಯಾಚ್ ವರ್ಕ್ನ ಯಾವ ಥರ ಕಟ್ ಮಾರ್ಕ್ ಮಾಡಬೇಕು ಅಂತ ಎಲ್ಲ ತೋರಿಸ್ಕೊಟ್ಟಿದ್ದೀನಿ, ಕಟಿಂಗು ವಿತ್ ಮಾರ್ಕಿಂಗು. ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ನೋಡಿ, ಇದರಲ್ಲಿ ಎರಡು ಪ್ಯಾಚ್ ಇದೆ. ನಮ್ಮದು ಬಾರ್ಡರ್ ಕಮ್ಮಿ ಇರೋದ್ರಿಂದ ಒಂದೇ ಪ್ಯಾಚ್, ಅಂದರೆ ಇಲ್ಲೊಂದು ಇಲ್ಲೊಂದು ತೆಗೆದ್ಬಿಟ್ರೆ ಈ ಎರಡು ಮಾತ್ರ ಇರುತ್ತೆ. ಅದನ್ನ ಯಾವ ಥರ ಕಟ್ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮುಂದೆದಾಗಿ ಈ ಥರ ಮಾರ್ಕಿಂಗ್ ಲಾಸ್ಟ್ ವಿಡಿಯೋದಲ್ಲೇ ತೋರಿಸ್ಕೊಟ್ಟಿದ್ದೀನಿ. ಮತ್ತು ಕ್ಯಾನ್ವಾಸು ನೋಡಿ, ಇಷ್ಟಾಗಲ ಇಷ್ಟಾಗಲ ಮತ್ತು ಉದ್ದ ಎಷ್ಟು ಬೇಕಾದರೂ ತೊಗೋಬೋದು. ಆ ಉದ್ದ ಎಷ್ಟು ಅಂತಂದರೆ ಹತ್ತು ಇಂಚು, ಹತ್ತು ಇಂಚು ಅಗಲ ಬರೋ ಥರ ನಾನು ಕ್ಯಾನ್ವಾಸ್ ಅನ್ನೋದು ಪೇಪರ್ ಕ್ಯಾನ್ವಾಸ್ ಇದು ರೋಲೆ ರೋಲೆ ತೊಗೊಂಬರ್ತೀನಿ. ನೋಡಿ, ಈ ಥರ ರೋಲಲ್ಲಿ ಸಿಗುತ್ತೆ. ತುಂಬ ಉದ್ದ, ಈ ಥರ ಇಷ್ಟು ಉದ್ದ ಇರುತ್ತೆ. ಹಿಂಗೆ ಓಪನ್ ಮಾಡ್ಕೊಂಡು ಎಷ್ಟು ಬೇಕು ಅಂದರೆ ಕಟ್ ಮಾಡಿಕೊಂಡು, ಮತ್ತು ಇದನ್ನು ನೋಡಿ ಹಿಂಗೆ ಅಡ್ಡ ಅಂತೀವಿ, ಇದು ಲೆಂತ್ ವೈಸ್ ಅಂತೀವಿ, ಉದ್ದ ಜಾಸ್ತಿ ಇರುತ್ತೆ. ಹಿಂಗಿಂಗೆ ಯಾವತ್ತೂ ಕ್ಯಾನ್ವಾಸ್ ಕಟ್ ಮಾಡ್ಕೋಬಾರ್ದು, ಹಿಂಗಿಂಗೆ ಕಟ್ ಮಾಡ್ಕೋಬೇಕು. ಅದು ನೋಡಿ ಈ ಥರ. ಮತ್ತೆ ಇದನ್ನ ಎರಡು ಫೋಲ್ಡ್ ಮಾಡ್ತೀನಿ, ಈ ಥರ ಫೋಲ್ಡ್ ಮಾಡಿ ನೋಡಿ, ನಾವು ಈಗ ಪ್ಯಾಚ್ ವರ್ಕ್ ಎಲ್ಲಿವರೆಗೂ ಬರುತ್ತೆ ಅಂತ ನೋಡ್ಕೊಂತೀವಿ ಈ ಥರ. ಮತ್ತೆ ಇದು ನೋಡಿ ಬ್ರಾಡ್ ಇರುತ್ತೆ, ಇಲ್ಲಿ ಕ್ಯಾನ್ವಾಸ್ ಇರುತ್ತೆ, ಎಲ್ಲ ನೋಡ್ಕೋಬೇಕು. ಇಲ್ಲಿ ಸ್ವಲ್ಪ ಇರುತ್ತೆ, ಕರೆಕ್ಟಾಗಿ ಎರಡು ಒಂದೇ ಸಮ ನೋಡ್ಕೊಂಡು ಹಿಂಗೆ ಕರೆಕ್ಟಾಗಿ ಹಿಂಗೆ ಇಟ್ಕೊಳ್ಳಿ. ಅದಾದ್ಮೇಲೆ ವೀಲ್ ಮಾರ್ಕ್ ಅನ್ನೋದು ಹಾಕೋಬೇಕು ನೋಡಿ ಈ ಥರ. ಅದಾದ್ಮೇಲೆ ಪ್ಯಾಚ್ ವರ್ಕು ನೋಡಿ ಈ ಥರ. ಅದಾದ್ಮೇಲೆ ಇದನ್ನ ತೆಗೆದ್ಬಿಡ್ಬೇಕು. ನೋಡಿ, ಸ್ಕೇಲ್ ಇಟ್ಕೊಂಡು ನೋಡಿ, ಅದ್ರ ಮೇಲೇ ಲೈನ್ ಲೈಟಾಗಿ ಲೈನ್ ಬಿದ್ದಿರುತ್ತೆ, ಅದ್ರ ಮೇಲೇ ನಾವು ಈ ಥರ ಮಾರ್ಕ್ ಮಾಡ್ಕೋಬೇಕು. ಅದಾದ್ಮೇಲೆ ಇದು ಹೊಲಿಯೋದಕ್ಕೆ ಇದು ರೆಡಿ ನಾವು ಮಾರ್ಕ್ ಮಾಡ್ಕೊಂಡಿದ್ವಿ. ಹೊಲಿಯೋದಕ್ಕೆ ಒಂದಿಷ್ಟು ಮಾರ್ಜಿನ್ ಬೇಕು ನೋಡಿ, ಇಷ್ಟು ನಾವೆಷ್ಟು ಮೆಜರ್ಮೆಂಟ್ ಇಟ್ಕೊಂತೀವೋ ಅಷ್ಟು ಅಷ್ಟು ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಯಾಕಂತಂದ್ರೆ ಹೊಲಿಯಕ್ಕೆ ಮಾರ್ಜಿನ್ ಕ್ಯಾನ್ವಾಸ್ ಸೇರಿಸಿ ಹೊಲಿದ್ರೆ ಏನಾಗುತ್ತಂದ್ರೆ ಸ್ವಲ್ಪ ದಪ್ಪ ಜಾಸ್ತಿ ಆಗ್ಬಿಟ್ಟು ನೆಕ್ಕು ಪೈಪಿಂಗ್ ಎಲ್ಲ ನೀಟಾಗಿ ಬರಲ್ಲ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಅಷ್ಟು ಮಾತ್ರ ನಾನು ಮಾರ್ಜಿನ್ ನೋಡಿ ಈ ಥರ ಬಿಡಬೇಕು. ಲೈನಿಂಗಲ್ಲಿ ಅದನ್ನು ನಾವು ಬಿಟ್ಕೊತೀವಿ.
ಮತ್ತೆ ಇದು ಈ ಥರ ಮಾರ್ಕ್ ಮಾಡ್ಕೊಂಡು ಇದನ್ನ ಕಟ್ ಮಾಡಿದ್ವಿ, ಈ ಥರ ಬರುತ್ತೆ. ಇದು ಬಂದ್ಬಿಟ್ಟು ನಮಗೆ ನೋಡಿ, ಇದನ್ನ ಒಂದ್ರ ಮೇಲೆ ಒಂದು ಫ್ಲಾಪ್ ಬರಬೇಕಲ್ಲ, ಅದಕ್ಕೋಸ್ಕರ ಏನು ಮಾಡ್ತೀವಿ, ಈ ಥರ ಕಟ್ ಮಾಡ್ಕೊತೀವಿ. ಇದನ್ನ ಇಲ್ಲಿಗೆ ಇದನ್ನ ಅಟ್ಯಾಚ್ ಮಾಡ್ಕೋಬೇಕು. ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಅದಾದ್ಮೇಲೆ ನೋಡಿ, ಇದು ಒಂದೇ ಸಮ ಬರೋ ಥರ ಅರ್ಧ ಇಂಚ್ ಕಟ್ ಮಾಡ್ಕೋಬೇಕು. ನಾವು ಕಟಿಂಗ್ ಯಾವ ಥರ ಮಾಡ್ಕೊತೀವೋ ಸ್ಟಿಚಿಂಗ್ ಅದೇ ಥರ ನೀಟಾಗಿ ಫಿನಿಶಿಂಗ್ ಮಾಡ್ಕೊಂಡ್ರೆ ಪರ್ಫೆಕ್ಟಾಗಿ ಬ್ಲೌಸ್ ಅನ್ನೋದು ರೆಡಿ ಆಗುತ್ತೆ ನಮಗೆ. ನೋಡಿ ಈ ಥರ ನೋಡಿ, ಇಲ್ಲಿ ಕ್ಯಾನ್ವಾಸು ಸ್ವಲ್ಪ ಸ್ವಲ್ಪ ಇದೆ, ಬೇಕಂದ್ರೆ ಒಂದು ಜಾಯಿಂಟ್ ಹಾಕೊಂಬರೋಣ. ನೋಡಿ ಈ ಪೀಸಲ್ಲಿ ನೋಡಿ ಈ ಥರ ಜಾಯಿಂಟ್ ಹಾಕಿ ಮಾಡ್ಕೊಂಡು ಬಂದಿದ್ದೀವಿ. ಇದಕ್ಕಿಂತ ಸಪ್ರೇಟ್ ಕ್ಯಾನ್ವಾಸ್ ತಗೊಳ್ಳೋದೇನು ಬೇಡ, ಯಾಕಂತಂದ್ರೆ ಇರೋದ್ರೆಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ವೇಸ್ಟ್ ಮಾಡಿದಿರಾ ಈ ಥರ ಎಲ್ಲನೂ ಯೂಸ್ ಮಾಡ್ಕೋಬೇಕು. ನೋಡಿ ಇದನ್ನ ಈ ಥರ ನೋಡಿ, ಇವಾಗ ಪೀಸ್ ಅನ್ನೋದು ನಮಗೆ ಒಂದೇ ಲೆವೆಲ್ಲು ಬಂತು. ಮತ್ತೆ ಈ ಈ ಮಿಕ್ಕಿರೋ ಪೀಸಲ್ಲಿ ಇಲ್ಲಿ ಫ್ರಂಟ್ನ ಕಟ್ ಮಾಡ್ಕೋಬೇಕು. ಕ್ಯಾನ್ವಾಸ್ ಕ್ಯಾನ್ವಾಸ್ನ ನಾವು ಸ್ವಲ್ಪ ಸೇವ್ ಮಾಡ್ದಂಗೆ ಆಗುತ್ತೆ. ನೋಡಿ ಇದನ್ನ ಹಿಂಗಿಟ್ಕೊಂಡು ಇಲ್ಲಿಟ್ಕೊಂಡು ನೋಡಿ, ಇದು ಲೈನಿಂಗ್ ಎಲ್ಲಿ ಕಟ್ ಮಾಡಿರ್ತೀವೋ ಅಲ್ಲಿ ಕರೆಕ್ಟಾಗಿ ನಾವು ಮಾರ್ಕ್ ಮಾಡ್ಕೊತೀವಿ. ಅದಾದ್ಮೇಲೆ ಸ್ವಲ್ಪ ಇದನ್ನ ಗ್ಯಾಪ್ ಕೊಡ್ತೀವಿ. ಮತ್ತೆ ಇದು ಲೈನಿಂಗು ನಾವು ಹೊಲಿಯಕ್ಕೆ ಮಾರ್ಜಿನ್ ಬೇಕಲ್ಲ, ಹೊಲಿಯಕ್ಕೆ ಮಾರ್ಜಿನ್ ಬಿಡಬೇಕು. ಕ್ಯಾನ್ವಾಸ್ ಸೇರಿಸಿ ಹೊಲಿಬಾರ್ದು. ನೆಕ್ ಶೇಪ್ ನೀಟಾಗಿ ಟರ್ನ್ ಆಗಲ್ಲ. ಬಟ್ಟೆ ಆದರೆ ಕರೆಕ್ಟಾಗಿ ಟರ್ನ್ ಆಗುತ್ತೆ, ಕ್ಯಾನ್ವಾಸ್ ಎಲ್ಲ ಸ್ವಲ್ಪ ಟರ್ನ್ ಆಗಲ್ಲ. ಅದಕ್ಕೋಸ್ಕರ ಅದ್ರ ಕ್ಯಾನ್ವಾಸ್ ಮೇಲೆ ಹೊಲಿಗೆ ಬರಬಾರ್ದು, ಅದನ್ನ ಬಿಟ್ಟು ನಾವು ಕಟ್ ಮಾಡ್ಕೊಂಡಿದ್ದೀವಿ. ಯಾವ ಥರ ಅಂತ ಇವಾಗ ಮಾರ್ಕ್ ಕಟ್ ಮಾಡಬೇಕಾದ್ರೆ ತೋರಿಸ್ಕೊಡ್ತೀನಿ.
ನೋಡಿ, ಇದು ಅಷ್ಟೇ ಫ್ರಂಟ್ ಬ್ಯಾಕು ಅರ್ಧ ಇಂಚ್ ಬರೋ ಥರನೇ ನೀಟಾಗಿ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ಥರ. ಮತ್ತೆ ಇವಾಗ ನೋಡಿ ಈ ಥರ ಮಿಕ್ಕಿರುತ್ತಲ್ಲ ಕ್ಯಾನ್ವಾಸು, ಇದರಲ್ಲಿ ನೆಕ್ಕು ಪ್ರೆಸ್ ಮಾಡ್ಕೋಬೇಕು. ಮತ್ತೆ ಒಂದ್ ಕಡೆ ಗಮ್ ಇರುತ್ತೆ ಇದಕ್ಕೆ ಕ್ಯಾನ್ವಾಸ್ಗೆ. ನೋಡಿ ಈ ಕಡೆ ಗಮ್ ಇರುತ್ತೆ, ಇದನ್ನ ಹಿಂಗೆ ಇಟ್ಕೊಂಡು ನೋಡಿ ಹಿಂಗೆ ಐರನ್ ಬಾಕ್ಸ್ ಹೀಟ್ ಹೀಟ್ ಕೊಟ್ಟಿದೀವಿ ಅಂತಂದ್ರೆ ಅದು ನಮಗೆ ನೀಟಾಗಿ ಅಂಟ್ಕೊಂತದೆ ಬಟ್ಟೆಗೆ. ನೋಡಿ ಈ ಥರ. ಮತ್ತೆ ಇದರಲ್ಲೇ ಫ್ರಂಟು ಬರುತ್ತಂದ್ರೆ ಹಂಗೆ ಅಟ್ಯಾಚ್ ಮಾಡ್ಕೊಳ್ಳೋಣ, ವೇಸ್ಟ್ ಮಾಡೋದೇನಕ್ಕೆ. ನೋಡಿ ಈ ಥರ. ಮತ್ತೆ ಈ ಕಡೆ ಉಲ್ಟಾ ತಿರ್ಗಿಸ್ಬಿಟ್ಟು ಮತ್ತೆ ಇದನ್ನ ಫೋಲ್ಡಿಂಗ್ಗೆ ನಾವು ಬಟ್ಟೆ ಬೇಕಲ್ಲ ಅದಕ್ಕೆ. ಮತ್ತೆ ಈ ಟರ್ನಿಂಗ್ ಅಲ್ಲಿ ಫೋಲ್ಡ್ ತಿರುಗಲ್ಲ ಅದು, ಅದಕ್ಕೆ ಇಲ್ಲ ನ್ಯಾಚಾಗಿ ಹಾಕೊಂಡ್ರೆ ನೀಟಾಗಿ ತಿರುಗ್ತದೆ. ಅದಕ್ಕೋಸ್ಕರ ಶೋಲ್ಡ್ರಲ್ಲಿ ಮಾತ್ರ ಇದನ್ನ ಸೇರ್ಸಿ ಹೊಲ್ಕೋಬಹುದು ಕ್ಯಾನ್ವಾಸ್ನೇ. ಹೊಲಿಬೇಕಾದ್ರೆ ನೋಡಿ ಇವಾಗ ಮೈನು ಹೊಲಿಯಕ್ಕೆ ಎಷ್ಟು ಮಾರ್ಜಿನ್ ಬೇಕೋ ಅಷ್ಟು ನಾವು ಅವಾಗೆ ಒರಿಜಿನಲ್ ಕ್ಯಾನ್ವಾಸ್ ಲೈನಿಂಗ್ ಮೇಲೆ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡ್ವಲ್ಲ, ಅಲ್ಲಿ ಎಷ್ಟು ಮಾರ್ಜಿನ್ ಬಿಟ್ಟಿದ್ವಿ ಇಲ್ಲ ಅಷ್ಟು ಬಿಟ್ಕೊಂಡು ಹೊಲ್ಕೊಬೇಕು. ನೋಡಿ ಈ ಥರ ಇದು ಹೊಲಿಯಕ್ಕೆ ಮಾರ್ಜಿನ್ಗೆ ನಾವು ಕಾಲಿಂಚು ನೆಕ್ ಹತ್ರ ಹೊಲಿತೀವಿ, ಆ ಕಾಲಿಂಚು ಅಷ್ಟು ನಾನು ಲೈನಿಂಗ್ ಇಲ್ಲಿ ಬಿಡ್ತಾ ಇದ್ದೀನಿ.
ನೋಡಿ ನೋಡಿ ಇದನ್ನ ಈ ಕಡೆ ಹಿಂಗೆ ಫೋಲ್ಡ್ ಮಾಡ್ಕೊಂಡು ಹೊಲ್ಕೊಂತೀನಿ. ಆಮೇಲೆ ನೆಕ್ ಇದನ್ನ blouse ಮೇಲೆ ಹಿಂಗೆ ಇಟ್ಬಿಟ್ಟು ಸ್ಟಿಚ್ ಸ್ಟಿಚ್ ಮಾಡ್ಕೊತೀನಿ. ಆಯ್ತು, ಇದು ಅಷ್ಟೇ. ಇಲ್ಲೂ ಅಷ್ಟೇ, ನಾವು ಹೊಲಿಯಕ್ಕೆ ಎಷ್ಟು ಮಾರ್ಜಿನ್ ಬೇಕೋ ಇದು ಅಷ್ಟು. ಮತ್ತೆ ಇನ್ನೊಂದು ಸೈಡ್ ಫ್ರಂಟು ನೋಡಿ ಈ ಥರ. ಅದಾದಮೇಲೆ ಬಾರ್ಡ್ರ್ ಪ್ಯಾಚು, ಇದ್ರಲ್ಲಿ ನಮ್ಮ ಹತ್ರ ಮಿಕ್ಕಿರುವಂಥ ಬಾರ್ಡ್ರ್ ನೋಡಿ ಎಷ್ಟು ಇದು ಒಂದು ಸೈಡ್ ಎಲ್ಲ ಇದೆ ಹಂಗೆ ನಾವು ಹಿಂಗಿರುತ್ತಲ್ಲ, ನಾವು ಹಿಂಗೆ ಉಲ್ಟಾ ಮಾಡಿಕೊಂಡು ಪ್ರೆಸ್ ಮಾಡ್ಕೊಬೇಕು. ನೋಡಿ ಗಮ್ ಇರುತ್ತೆ, ಗಮ್ ಈ ಥರ ಬರೋ ಥರ ನೋಡಿ ಎಲ್ಲಾದರೂ ಮಾಡ್ಕೊಳ್ಳಿ. ನೋಡಿ ಇಲ್ಲೇ ಬರ್ಬೋದು. ಹ್ಞೂ ಮತ್ತೆ ಇನ್ನೊಂದು ಪೀಸು. ಮತ್ತೆ ಲೈನಿಂಗ್ನಲ್ಲಿ ಪಲ್ಟೈಸ್ ಮಾಡ್ಕೊತೀನಿ. ಇದು ಲೈನಿಂಗ್ನಲ್ಲಿ ಈ ಕಡೆಯಿಂದ ಈ ಕಡೆ ಯಾವ ಯಾವ ಕಡೆ ಬೇಕು ಅಂತ ಶೇಪ್ ಕರೆಕ್ಟಾಗಿ ನೋಡಿಕೊಂಡು, ಕೆಳಗಡೆ ಯಾವ ಥರ ಬೇಕು ಮೇಲ್ಗಡೆ ಯಾವ ಕಡೆ ಬರಬೇಕು ಅಂತ ನೀಟಾಗಿ ನೋಡಿಕೊಂಡು ಲೈನಿಂಗ್ನಲ್ಲಿ ಪಲ್ಟಿ ಮಾಡ್ಕೊತೀನಿ. ಓಕೆನಾ? ಇವಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನ ನೀಟಾಗಿ ಯಾವ ಥರ ಫೋಲ್ಡ್ ಮಾಡಿಕೊಂಡು ಹೊಲ್ದಿದ್ದೀವಿ, ಯಾವ ಥರ ನೀಟಾಗಿ ಫಿನಿಶಿಂಗ್ ಬಂದಿರೋದು ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಸುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ. ಓಕೆನಾ? ಡನ್.